ಕೇಂದ್ರ ಸರ್ಕಾರದ ಬಗ್ಗೆ ಅವ್ರ ಬಗ್ಗೆನೂ ಮಾತಾಡ್ತೀನಿ ನಾನು. ಏನಕ್ಕೆ ಅಂದರೆ ನೀವು ಟೋಲ್ನೆಲ್ಲ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ, ವರ್ಷ ವರ್ಷ ನೀವು ಟೋಲ್ನ ಜಾಸ್ತಿ ಮಾಡ್ತಾ ಇದ್ದೀರಲ್ವ, ಅದರಿಂದ ಏನೇನು ಉಪ ಇದು ಕೆಟ್ಟದಾಗ್ತಾ ಇದೆ ಅಂತ ನಿಮ್ಗೆ ಗೊತ್ತಾ? ಜನಗಳಿಗೆ ಗೊತ್ತಾಗ್ತಾ ಇದೆಯಾ? ಇಲ್ಲ. ಏನಕ್ಕೆ ಅಂತೇಳಿದರೆ ನಾವು ಲೈಫ್ ಟ್ಯಾಕ್ಸ್ ಕಟ್ತೀವಿ, ತ್ರೀ ಮಂತ್ಗೆ ಒಂದ್ಸಲ ಟ್ಯಾಕ್ಸ್ ಕಟ್ತೀವಿ, ಇನ್ಶೂರೆನ್ಸ್ ಕಟ್ತೀವಿ, ಎಲ್ಲ ಕಟ್ಟಿದ ಮೇಲೆ ಟೋಲ್ ಯಾಕೆ ಕಟ್ಟಬೇಕು? ಇದು ಯಾವಾಗಲೂ ಇದೆ, ಎಲ್ಲ ಜನಗಳ ಮಧ್ಯನೂ ಇದೆ. ಇದು ಮಾಡಬೇಕು, ಏನೋ ಇದ್ರ ಬಗ್ಗೆ ಏನಾದರೂ ಒಂದು ತೀರ್ಮಾನ ಮಾಡಬೇಕು ಅಂತ. ಆದರೆ ಎಲ್ಲರೂ ಒಟ್ಟಿಗೆ ಸೇರೋಕ್ಕಾಗ್ತಲ್ಲ, ನಿಮ್ಮ ಮೇಲೆ ಬೀಳೋಕ್ಕಾಗ್ತಲ್ಲ. ಹಂಗಾಗಿ ಇದು ಹಿಂಗೇ ನಡ್ಕೊಂಡು ಹೋಗ್ತಾ ಇದೆ. ಯಾವ ಒಂದು ಗುತ್ತಿಗೆ ಕೊಟ್ಟಿರ್ತೀರ ಹತ್ತು ವರ್ಷ ಇಲ್ಲ ಹದಿನೈದು ವರ್ಷ ಕೊಟ್ಟಿರ್ತೀರ, ವರ್ಷ ವರ್ಷ ಕಡಿಮೆ ಮಾಡಬೇಕೇ ಹೊರತು ನೀವು ವರ್ಷ ವರ್ಷ ಟ್ಯಾಕ್ಸ್ ಥರ ಏನು ಇನ್ಕಮ್ ಟ್ಯಾಕ್ಸ್ ಥರನ ಇವ್ರದ್ದು ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇರೋದು. ಎಲ್ಲಿಗೆ ಹೋಗ್ತಾ ಇದೆ ಈ ದುಡ್ಡು? ನಾನು ಗಾಡಿ ಬೆಂಗಳೂರು ಬಾಂಬೆ ಫಸ್ಟು ಟೋಲು ಮಾಡಿದ್ದು ಇದೇ ನಮ್ಮ ವಾಜಪೇಯಿ ಸರ್ಕಾರದಲ್ಲಿ. ಪಾಪ ಅವರು ಎಲ್ಲ ರೀತಿ ಒಳ್ಳೇದು ಮಾಡಿದರು. ಆದರೆ ಇದೊಂದು ಯಾಕೋ ನಮಗೆ ಅವರೇ ಫಸ್ಟು ಸ್ಟಾರ್ಟ್ ಮಾಡಿದ್ದು. ಒಂದು ಸಲ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಆದಾಗ ಐನೂರು ಆರುನೂರು ಬರ್ತಾಯಿತ್ತು Bengaluru to Bombay up and down. ಇವತ್ತು ಅದೇ ಟೋಲು ಇಪ್ಪತ್ತು ಸಾವಿರ ಆಗಿದೆ. ಒಂದು ಗಾಡಿ ಬೆಂಗಳೂರಿಂದ ಬಾಂಬೆಗೆ ಹೋಗಿ ಬೆಂಗಳೂರು ಬರೋಕ್ಕೆ ಇಪ್ಪತ್ತು ಸಾವಿರ ಆಗಿದೆ. ಎಲ್ಲೋಗ್ತೈತೆ? ಪ್ರತಿ ವರ್ಷವೂ ಗಾಡಿಗಳು ಜಾಸ್ತಿ ಆಗ್ತೈತೆ. ಏನೋ ಇವರು ಒಂದು ಲೆಕ್ಕ ಮಾಡ್ತಾರೆ, ಇದೊಂದು ಇಷ್ಟೊಂದು ಆಗುತ್ತೆ, ನಾವು ಇಷ್ಟು ಕಲೆಕ್ಟ್ ಮಾಡಬೇಕು ಅಂತ. ಅದು ಯಾವಾಗ ನಾಲ್ಕು ವರ್ಷಕ್ಕೋ ಐದು ವರ್ಷಕ್ಕೋ ಕಲೆಕ್ಟ್ ಆಗೋಗಿರ್ತದೆ. ಅದನ್ನು ಕೇಳೋನು ಯಾವನೂ ಇಲ್ಲ, ಅವನ್ನ ಕ್ಯಾನ್ಸಲ್ ಮಾಡೋನು ಯಾವನೂ ಇಲ್ಲ. ನೀವು ಅಷ್ಟು ಸತ್ಯ ಹರಿಶ್ಚಂದ್ರ ಕೇಂದ್ರದವರು ಆದರೆ ಸತ್ಯ ಹರಿಶ್ಚಂದ್ರ ಥರ ಮಾತಾಡ್ತೀರಲ್ವಾ? ಎಲ್ಲ ಕ ಯಾವುದ್ಯಾವುದು ಕ್ಲೋಸ್ ಆಗಿದೆ ಅದನ್ನ ಮುಚ್ಚ್ರಿ. ನಿಮಗೆ ತಾಕತ್ತಿದ್ರೆ. ನಾನು ಮೋದಿವರೆಗೂ ಮಾತಾಡ್ತೀನಿ, ಯಾಕಂದರೆ ನೋವಾಗುತ್ತೆ ನಮ್ಮಗಳಿಗೆ, ಜನಗಳಿಗೆ ನೀವು ಕೊಡ್ತಾರೋ ಅಂತ ಕಾಟ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಜನಗಳು ಎಚ್ಚೆತ್ಕೊಂಡೆ ಹೋದರೆ, ನಾನು ಹೇಳಿರ್ತೀನಿ ಇವತ್ತೇ ಬರೆದಿಟ್ಕೊಳ್ಳಿ, ಎಲ್ಲ ಜನನೂ ಬರೆದಿಟ್ಕೊಳ್ಳಿ, ಇನ್ನು ಇಪ್ಪತ್ತರಿಂದ ಮೂವತ್ತು ವರ್ಷಕ್ಕೆ ಯಾವ ರೀತಿ ದೇಶ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ಬರೆದಿಟ್ಕೊಳ್ಳಿ. ಯಾವನಿಗೂ ಇಚ್ಛಾಶಕ್ತಿ ಇಲ್ಲ. ನೀವು ಗಾ ಯಾರು ಎಲೆಕ್ಷನ್ ನಿಂತಾರೋ, ಯಾವನಿಗೆ ಒಳ್ಳೆ ಮನ್ಸಿದೆಯೋ ಜನ ನೋಡ್ಕೋಬೇಕು, ಏಯ್ ಇವನ್ ಜನಕ್ಕೆ ಒಳ್ಳೇದು ಮಾಡ್ತಾನ ಅಂತ ಓನ್ನ ನೀವಾಗ ನೀವೇ ಆಯ್ಕೆ ಮಾಡಲಿಲ್ಲ, ಇದು ಯಾವುದೋ ಒಂದು ಪಕ್ಷ, ಈ ಪಕ್ಷಕ್ಕೆ ಹಾಕೋಣ ಆ ಪಕ್ಷಕ್ಕೆ ಹಾಕೋಣ ಅಂದರೆ ದೇಶ ಹಾಳಾಗೋಗುತ್ತೆ, ನೆನ್ಪಿಟ್ಕೊಳ್ಳಿ.